بسم الله الرحمن الرحيم. والشمس وضحاها. لا إله إلا الله.
الله وبركاته. أعوذ بالله من الشيطان الرجيم. بسم الله الرحمن الرحيم. الذين يتبعون الرسول النبي الأمي الذي يجدونه مكتوبا عندهم في التوراة والإنجيل، يأمرهم بالمعروف وينهاهم عن المنكر ويحل لهم الطيبات ويحرم عليهم الخبائث ويضع عنهم إصرهم والأغلال التي كانت عليهم. فالذين آمنوا به وعزروه ونصروه واتبعوا النور الذي أنزل معه أولئك هم المفلحون. قل يا أيها الناس إني رسول الله إليكم جميعا الذي له ملك السماوات والأرض لا إله إلا هو يحيي ويميت فآمنوا بالله ورسوله النبي الأمي الذي يؤمن بالله وكلماته واتبعوه لعلكم تهتدون. السلام عليكم.
الحمد لله رب العالمين، نحمده ونستعينه ونستغفره ونؤمن به ونتوكل عليه ونعوذ بالله من شرور أنفسنا ومن سيئات أعمالنا. من يهده الله فلا مضل له ومن يضلله فلا هادي له. ونشهد أن لا إله إلا الله وحده لا شريك له. ونشهد أن سيدنا ونبينا وحبيبنا ومولانا محمدا عبده ورسوله، أرسله بالهدى ودين الحق ليظهره على الدين كله وكفى بالله شهيدا. قال الله تعالى في القرآن المجيد: أعوذ بالله من الشيطان الرجيم. وما أرسلنا من رسول إلا بلسان قومه ليبين لهم فيضل الله من يشاء ويهدي من يشاء وهو السميع العليم. إلى آخر الآية. صدق الله العلي العظيم. قال النبي صلى الله عليه وسلم: من رأى منكم منكرا فليغيره بيده، ومن لم يستطع فبلسانه، ومن لم يستطع فبقلبه، وذلك أضعف الإيمان. ವೇದಿಕೆಯಲ್ಲಿ ಆಸೀನರಾಗಿರುವ ಈ ಪ್ರದೇಶದ ಅಯ್ಯಪ್ಪ ದೇವಸ್ಥಾನ ಇದರ ಮುಕ್ತೇಸರಾಗಿರುವ ಶ್ರೀ ಚಂದ್ರಹಾಸ್ ಅಡ್ಡಂತಾಯ ರವರೇ, ಬೆಲ್ಮಾ ಗ್ರಾಮ ಪಂಚಾಯತ್ ನ ಅಧ್ಯಕ್ಷರಾಗಿರುವ ಶ್ರೀ ಅಕ್ಸಾ ಉಸ್ಮಾನ್ ರವರೇ, ಸಂಘಟನೆಯ ಹಿರಿಯ ಪದಾಧಿಕಾರಿಗಳೇ, ನನ್ನ ಮಾತನ್ನು ಆಲಿಸುತ್ತಿರುವ ಈ ಪ್ರದೇಶದ ಮತ್ತು ಹತ್ತಿರ ಪ್ರದೇಶದ ಎಲ್ಲ ಸಹೋದರ ಸಹೋದರಿಯರೇ, ಜಗತ್ ಸೃಷ್ಟಿಕರ್ತನ ಶಾಂತಿ ನಮ್ಮ ಮೇಲಿರಲಿ. ತಮಗೆಲ್ಲರಿಗೆ ತಿಳಿದಂತೆ ಕಳೆದ 2 ವಾರಗಳಿಂದ ಒಂದು ಮಾಸಾಚರಣೆಯ ಅಂಗವಾಗಿ New Age India Forum NAIF ಎಂಬ ಸಂಘಟನೆ ಮನುಕುಲದ ಪ್ರವಾದಿಯನ್ನು ಅಥವಾ Ariyiri Manukulada Pravadhiyannu ಎಂಬ ಕೇಂದ್ರೀಯ ವಿಷಯವಾಗಿಟ್ಟುಕೊಂಡು ಜಿಲ್ಲಾದ್ಯಂತ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. ಇದು ಇದರ 5ನೇ ಸಾರ್ವಜನಿಕ ಕಾರ್ಯಕ್ರಮ ಈ ವಿಷಯದಲ್ಲಿ.
ಈ ವಿಷಯದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಎಂಬ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರುವುದಲ್ಲ. ಸಂಘಟನೆಗಳಿದ್ದರೆ ಆ ಸಂಘಟನೆಗಳಿಗೆ ಒಂದು ಕಾರ್ಯಕ್ರಮವಿರಬೇಕು. ಕಾರ್ಯಕ್ರಮವಿಲ್ಲದಿದ್ದರೆ ಸಂಘಟನೆಯನ್ನು ಯಾರು ಕೂಡ ಅಷ್ಟು ಏನೋ ಪರಿಚಯ ಪಟ್ಟುಕೊಳ್ಳುವುದಿಲ್ಲ. ಆದ್ದರಿಂದ ಒಂದು ಕಾರ್ಯಕ್ರಮ ಮಾಡಬೇಕು ಎಂಬ ಕಾರಣಕ್ಕಾಗಿ ಮಾಡಿದಂತಹ ಕಾರ್ಯಕ್ರಮವಲ್ಲ. Ariyiri Manukulada Pravadhiyannu ಎಂಬ ವಿಷಯದಲ್ಲಿ ಕಳೆದ 4 ವರ್ಷಗಳಿಂದಲೂ ಈ ಅಭಿಯಾನವನ್ನು ಈ ಸಂಘಟನೆ ಕೈಗೊಳ್ಳುತ್ತಾ ಬಂದಿದೆ. ಆದರೆ ಈ ವರ್ಷ ನಮ್ಮ ರಾಜ್ಯದಲ್ಲಿ ಒಂದು ದಿನಪತ್ರಿಕೆಯಲ್ಲಿ ಈ ಪ್ರವಾದಿಯ ಕುರಿತು ಅವಹೇಳನಕಾರಿಯಾದಂತಹ, ಈ ಪ್ರವಾದಿಯ ಕುರಿತು ವಾಸ್ತವಿಕತೆಗೆ ವಿರುದ್ಧವಾದಂತಹ ಒಂದು ಲೇಖನವು ಪ್ರಕಟಗೊಂಡಾಗ, ಆ ಲೇಖನದ ಪ್ರಕಟಗೊಂಡ ಬಳಿಕ ಉದ್ರೇಕಗೊಂಡಂತಹ ಜನತೆ ಅಥವಾ ಯಾವುದೇ ನಿರ್ದಿಷ್ಟವಾದಂತಹ ಸಮುದಾಯದ ಬಾಂಧವರು ತಮ್ಮ ದ್ವೇಷ ಮತ್ತು ರೇಷವನ್ನು ಹಿಂಸಾತ್ಮಕವಾಗಿ ಅದನ್ನು ಪ್ರಕಟಿಸಿದಾಗ, ಅದನ್ನು ತಹಬಂದಿಗೆ ತರಲಿಕ್ಕಾಗಿ, ಸಹಜ ಸ್ಥಿತಿಗೆ ತರಲಿಕ್ಕಾಗಿ ಗೋಲಿಬಾರು ನಡೆಸಲ್ಪಟ್ಟಾಗ ಈ ರಾಜ್ಯದ 2 ಜೀವಗಳು ಬಲಿಯಾದವು ಎಂಬುದು ವಾಸ್ತವವಾಗಿದೆ. ಅಂತಹ ಲೇಖನದಲ್ಲಿ ಅಂತಹ ವಿಚಾರಗಳೇನಿದ್ದವು, ಒಂದು ಸಮುದಾಯದ ಸಹೋದರರು ತಮ್ಮ ಪ್ರವಾದಿಯ ಕುರಿತು ಈ ರೀತಿ ಲೇಖನಗಳು ಪ್ರಕಟಗೊಂಡಾಗ ಯಾಕೆ ಇಷ್ಟು ಹೀಗೆ ಈ ರೀತಿ ಉದ್ರೇಕಗೊಳ್ಳುತ್ತಾರೆ ಎಂಬ ಒಂದು ಜಿಜ್ಞಾಸೆ ನನ್ನ ದೇಶ ಬಾಂಧವರಲ್ಲಿ, ನನ್ನ ಸಹೋದರ ಸಮುದಾಯದ ಸಹೋದರರಲ್ಲಿ ಈ ರೀತಿ ಜಿಜ್ಞಾಸೆ ಉಂಟಾಗುತ್ತದೆ. ಆಗ ನಮಗೆ ತೋಚಿದ ಅತ್ಯುತ್ತಮ ಮಾರ್ಗವೇನೆಂದರೆ ಜನತೆಯ ಸನಿಹಕ್ಕೆ ಹೋಗಿ ಈ ಪ್ರವಾದಿಯನ್ನು ಪರಿಚಯಪಡಿಸುವುದು. ಈ ಪ್ರವಾದಿಯ ಕುರಿತು ಬಂದಂತಹ ಲೇಖನವನ್ನು ಓದಿದಂತಹ ಜನರು ಪ್ರವಾದಿಯನ್ನು ಈ ರೀತಿಯ ಒಂದು ವೇಳೆ ಅರ್ಥ ಮಾಡಿಕೊಂಡರೆ ಖಂಡಿತವಾಗಿಯೂ ಅಶಾಂತಿಗೆ ಕಾರಣವಾಗುತ್ತದೆ. ನಿಜವಾಗಿ ಪ್ರವಾದಿ ಯಾರು, ಪ್ರವಾದಿ ಯಾಕೆ ಈ ಲೋಕಕ್ಕೆ ಬಂದಿದ್ರು, ಈ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತ್ರವೇ ಒಬ್ಬ ಪ್ರವಾದಿಯೇ ಅಥವಾ ಇವರಿಗಿಂತ ಮುಂಚೆ ಪ್ರವಾದಿಗಳು ಬಂದಿದ್ದಾರೆ? ಒಂದು ವೇಳೆ ಇವರಿಗಿಂತ ಮುಂಚೆ ಪ್ರವಾದಿಗಳು ಬಂದಿದ್ದರೆ ಆ ಪ್ರವಾದಿಗಳು ಯಾರು, ಯಾಕೆ ಈ ಪ್ರವಾದಿಯನ್ನು ಪ್ರವಾದಿಯಾಗಿ ಭೂಲೋಕಕ್ಕೆ ಕಳುಹಿಸಲಾಗಿದೆ ಎಂಬಿತ್ಯಾದಿ ಪ್ರಶ್ನೆಗಳು ಜನಸಾಮಾನ್ಯರ ಮನಮಸ್ತಿಷ್ಕದಲ್ಲಿ ಹರಿದಾಡುವಾಗ ಆ ಪ್ರಶ್ನೆಗಳಿಗೆ ಸರಿಯಾದಂತಹ ಉತ್ತರ ಲಭಿಸದಿದ್ದಾಗ ಮಾತ್ರ ಹಿಂಸೆಗಳು ಸಂಭವಿಸುತ್ತದೆ ಎಂಬ ವಾಸ್ತವಿಕತೆಯನ್ನು ಅರ್ಥ ಮಾಡಿಕೊಂಡಾಗ ನ್ಯೂ ಏಜ್ ಇಂಡಿಯಾ ಫೋರಂ ಈ ವಿಷಯದಲ್ಲಿ ಒಂದು ಮಾಸಾಚರಣೆಗಳನ್ನು ಕೈಗೊಳ್ಳಬೇಕು, ಒಂದು ಅಭಿಯಾನವನ್ನು ಕೈಗೊಂಡು ಇಲ್ಲಿರುವಂತಹ ಹಿಂದೂ ಮತ್ತು ಇಲ್ಲಿರುವಂತಹ ಕ್ರೈಸ್ತ ಬಾಂಧವರ ಬಳಿಗೆ ಕೊಂಡು ಹೋಗಿ ಆ ಪ್ರವಾದಿಯ ನೈಜ ಸಂದೇಶಗಳು ಏನು, ಆ ಪ್ರವಾದಿಯ ವಾಸ್ತವಿಕತೆ ಏನು ಎಂಬ ಒಂದು ಕುರಿತು ಒಂದು ಜಾಗೃತಿ ಮೂಡಿಸಬೇಕೆಂಬ ಕಾರಣಕ್ಕಾಗಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಆದ್ದರಿಂದಲೇ ನಮ್ಮ ವೇದಿಕೆಗಳಲ್ಲಿ ನಾವು ಮುಸ್ಲಿಮೇತರ ಸಹೋದರನ್ನು ಕೂಡ ಆಹ್ವಾನಿಸಿದ್ದೇವೆ ಅನೇಕ ಕಡೆಗಳಲ್ಲಿ, ಮತ್ತು ಇವತ್ತು ಕೂಡ ನಾವು ಅವರನ್ನು ಆಹ್ವಾನಿಸಿದ್ದೇವೆ. ಯಾಕೆಂದರೆ ಈ ಸಂದೇಶ ಕೇವಲ ಮುಸ್ಲಿಮರಿಗಾಗಿ ಮಾತ್ರ ಇರುವಂತಹ ಸಂದೇಶವಲ್ಲ, ಬದಲಾಗಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನು ಕೂಡ ಅರ್ಥ ಮಾಡಿಕೊಳ್ಳಬೇಕಾದಂತಹ ವಾಸ್ತವಿಕತೆ ಎಂಬ ಕಾರಣಕ್ಕಾಗಿ ಈ ಅಭಿಯಾನವನ್ನು ಜನಸಾಮಾನ್ಯರ ಅಭಿಯಾನವನ್ನಾಗಿ ನಾವು ಮಾಡಿದ್ದೇವೆ. ಆತ್ಮೀಯ ಬಂಧುಗಳೇ, ಈಗ ಇಬ್ಬರು ಅತಿಥಿಗಳು ತನ್ನ ವಿಚಾರಗಳನ್ನು ಮಂಡಿಸುವಾಗ ಧರ್ಮಗಳ ಕುರಿತು ಬಹಳ ಸಂಕ್ಷಿಪ್ತವಾದಂತಹ ವಿವರವನ್ನು ನೀಡಿದರು. ಈ ಧರ್ಮ ಎಂಬುದು ಈ ದೇಶಕ್ಕೇನು ಹೊಸತೇನಲ್ಲ. ಭಾರತದ ಇತಿಹಾಸವನ್ನು ಅವಲೋಕಿಸಿದಾಗ ಸುಮಾರು 5000 ವರ್ಷಗಳ ಇತಿಹಾಸ ಇರುವಂತಹ, ಪರಂಪರೆ ಇರುವಂತಹ ಅಥವಾ ಶ್ರೀಮಂತ ನಾಗರಿಕತೆ ಸಂಸ್ಕಾರ ಇರುವಂತಹ ಒಂದು ದೇಶದ ವಾಸಿಗಳು ನಾವು. ಈ ದೇಶಕ್ಕೆ islam ಬಂದಾಗ ಆ islam ಅನ್ನು ಆದರದಿಂದ ಸ್ವಾಗತಿಸಿದವರು ಈ ದೇಶದ ಹಿಂದೂಗಳು. ಈ ದೇಶಕ್ಕೆ islam ಬಂದಾಗ ಈ ಮುಸ್ಲಿಮರಿಗೆ ನಮಾಜು ಮಾಡಲು ತನ್ನ ಭೂಮಿಯನ್ನು, ಹೊಲಗದ್ದೆಗಳನ್ನು ಕೊಟ್ಟವರು ಈ ದೇಶದ ಹಿಂದೂಗಳು. ಈ ದೇಶದಲ್ಲಿ muslim ಯಾತ್ರಿಗಳು, muslim ವ್ಯಾಪಾರಿಗಳು ಬಂದು ತನ್ನ ವ್ಯಾಪಾರವನ್ನು, ಅರಬ್ ವ್ಯಾಪಾರಿಗಳು ವ್ಯಾಪಾರವನ್ನು ನಡೆಸಿದಾಗ ಅವರಿಗೆ ಉಳುಗೊಲ್ಲಲು ಮನೆಗಳನ್ನು ನಿರ್ಮಿಸಲಿಕ್ಕಾಗಿ ತನ್ನ ಭೂಮಿ ಗದ್ದೆಗಳನ್ನು ಕೊಟ್ಟವರು ಈ ದೇಶದ ಹಿಂದೂಗಳು. ಆದ್ದರಿಂದ ಪರಧರ್ಮ ಸಹಿಷ್ಣುಗಳಾಗಿದ್ದಂತಹ ಮತ್ತು ತನ್ನ ಉದಾರ ಹೃದಯದೊಂದಿಗೆ ಜನರನ್ನು ಸ್ವಾಗತಿಸಿದಂತಹ ಪರಂಪರೆ ಈ ದೇಶಕ್ಕೆ ಇದೆ. ಆದ್ದರಿಂದಲೇ ವಿಶ್ವ ಮಹಾಕವಿ ಅಲ್ಲಾಮ ಇಕ್ಬಾಲ್ ಹೇಳಿದ್ರು, ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂ ಸಿತಾ ಹಮಾರ. ಅರಬ್ ದೇಶ ಚಾಲ್ತಿಯಲ್ಲಿದ್ದ ಕಾಲದಲ್ಲಿ ಅಥವಾ ಅರಬ್ ದೇಶದಲ್ಲಿ ಪವಿತ್ರವಾದಂತಹ ಮಕ್ಕಾ ಮತ್ತು ಮದೀನಾ ನಗರಗಳು ಇರುವಂತಹ ಸೌದಿ ಅರೇಬಿಯಾ ಇರುವ ಕಾಲದಲ್ಲೂ ಈ ವಿಶ್ವ ಮಹಾಕವಿ ಅಲ್ಲಾಮ ಇಕ್ಬಾಲ್ ಹಾಡಿದಂತಹ ಗೀತೆಯಲ್ಲಿ ಅವರು ಹೇಳಿದ್ರು, ಸಾರೇ ಜಹಾನ್ ಸೆ ಅಚ್ಚಾ, ವಿಶ್ವದಲ್ಲಿ ಅತ್ಯುತ್ತಮ ರಾಷ್ಟ್ರವಿದೆ ಎಂದಾದರೆ ಅದು ಹಿಂದೂ ಸಿತಾ ಹಮಾರ, ಅದು ನಮ್ಮ ಭಾರತ ದೇಶವಾಗಿದೆ, ಹಿಂದೂಸ್ತಾನವಾಗಿದೆ ಎಂದು ಒಂದು ವೇಳೆ ಅವರು ಹಾಡಿರುವುದಾದರೆ ಅದಕ್ಕೆ ಕಾರಣಗಳು ಇವೆ ಎಂಬ ವಾಸ್ತವಿಕತೆಯನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆದರೆ ಇವತ್ತು ಧರ್ಮಗಳು ಸಂಘರ್ಷಕ್ಕೆ ಕಾರಣವಾಗಿರುವುದು ಖಂಡಿತವಾಗಿಯೂ ದೇಶದ ಮಟ್ಟಿಗೆ ದುರಂತವೇ ಸರಿ. ಯಾಕೆ ಧರ್ಮಗಳು ಅಪನಂಬಿಕೆಗಳಿಗೆ ಈಡಾಗಿವೆ? ಯಾಕೆ ಧರ್ಮಗಳನ್ನು ಗುರಾಣಿಗಳನ್ನಾಗಿ ಮಾಡಿಕೊಂಡು ಜನರ ಜೀವಗಳನ್ನು ತೆಗೆಯಲಾಗುತ್ತದೆ, ಹತ್ಯೆಗೊಳಿಸಲಾಗುತ್ತದೆ ಎಂಬುದರ ಕುರಿತು ಈ ದೇಶದಲ್ಲಿ ಚರ್ಚೆ ನಡೆಯಬೇಕಾಗಿದೆ. ಯಾಕೆಂದರೆ ಧರ್ಮ ಇಲ್ಲದಂತಹ ಒಂದು ಕಾಲ ಈ ದೇಶದ ಇತಿಹಾಸದಲ್ಲೇ ಕಳೆದು ಹೋಗಿಲ್ಲ. ಈ ದೇಶದಲ್ಲಿ ಈ ದೇಶದ ಪ್ರತಿಯೊಂದು ವರ್ತಮಾನವು, ಈ ದೇಶದ ಪ್ರತಿಯೊಂದು ಭೂತವು ನಮಗೆ ಹೇಳುವುದೇನೆಂದರೆ ಈ ದೇಶ ಧರ್ಮರಾಹಿತ್ಯವಾದಂತಹ ದೇಶ ಆಗಲು ಸಾಧ್ಯವೇ ಇಲ್ಲ. ನಮ್ಮ ಹತ್ತಿರದ ದೇಶ ಚೈನಾ ದೇಶ ಒಂದು ವೇಳೆ ನಾಸ್ತಿಕ ದೇಶವಾದರೆ, ಒಂದು ವೇಳೆ ಬರ್ಮಾ ದೇಶ ನಾಸ್ತಿಕ ದೇಶವಾದರೆ, ನಮ್ಮ ದೇಶ ಯಾಕೆ ಒಂದು ಧಾರ್ಮಿಕ ನೆಲೆಕಟ್ಟಿರುವಂತಹ ದೇಶವಾಗಿ ಮಾರ್ಪಟ್ಟಿದೆ ಎಂಬುದರ ಕುರಿತು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಆಲೋಚಿಸಬೇಕಾಗಿದೆ. ಆತ್ಮೀಯ ಬಂಧುಗಳೇ, ಈ ಭಾರತ ದೇಶಕ್ಕೆ 5000 ವರ್ಷಗಳ ಇತಿಹಾಸ ಇದೆ. ಆದ್ದರಿಂದ ಈ ದೇಶದಲ್ಲಿ ಧರ್ಮ ಪಾರಂಪರ್ಯಕ್ಕೂ ಕೂಡ 5000 ವರ್ಷಗಳ ಇತಿಹಾಸ ಇದೆ. ಈ 5000 ವರ್ಷಗಳಲ್ಲಿ ಪವಿತ್ರ ಕುರ್ಆನ್ ಹೇಳುತ್ತದೆ, ವಮಾ ಅರ್ಸಲ್ನಾ ಮಿರ್ ರಸೂಲಿನ್ ಇಲ್ಲಾ ಬಿಲಿಸಾನಿ ಕೌಮಿಹಿ ಲಿಯುಬಯ್ಯಿನ ಲಹುಂ ಫಯುದಿಲ್ಲುಲ್ಲಾಹು ಮನ್ ಯಶಾ ವಯಹದಿ ಮನ್ ಯಶಾ. ನಾವು ಭೂಲೋಕದಲ್ಲಿ ಮನುಷ್ಯರು ವಾಸಿಸುವಂತಹ ನಗರಗಳಿಗೆ, ಮನುಷ್ಯರು ವಾಸಿಸುವಂತಹ ದೇಶಗಳಿಗೆ, ಮನುಷ್ಯರು ವಾಸಿಸುವಂತಹ ಕೇರಿಗಳಿಗೆ ನಾವು ಪ್ರವಾದಿಗಳನ್ನು ಕಳುಹಿಸಿದ್ದೇವೆ. ಈ ಲೋಕಕ್ಕೆ ಪ್ರವಾದಿಗಳು ಬಂದಿದ್ದಾರೆ, ಭಾರತಕ್ಕೂ ಪ್ರವಾದಿಗಳು ಬಂದಿದ್ದಾರೆ. ಯಾಕೆಂದರೆ ಈ ಪ್ರವಾದಿಗಳ ಮೂಲಕವೇ ಧರ್ಮಗಳು ಈ ಭೂಲೋಕಕ್ಕೆ ಬಂದವು. ಈ ಜಗತ್ತಿನಲ್ಲಿ ಎಂದೂ ದೇವ ಮಾನವನ ರೂಪದಲ್ಲಿ ಬಂದು ಧರ್ಮವನ್ನು ಬೋಧಿಸಿದಂತಹ ಇತಿಹಾಸ ನಮಗೆ ಕಾಣಸಿಗುವುದಿಲ್ಲ. ಆದ್ದರಿಂದ ಈ ಭೂಲೋಕಕ್ಕೆ ಬಂದು ಧರ್ಮವನ್ನು ಸಾರಿದಂತಹ ಪ್ರತಿಯೊಬ್ಬರು ಮನುಷ್ಯರಾಗಿದ್ದರು. ಆದ್ದರಿಂದಲೇ ಪವಿತ್ರ ಕುರಾನ್ ಹೇಳುತ್ತದೆ, ಇನ್ನಮಾ ಅಂತ ಮುಂದಿರ್, ಓ ಪ್ರವಾದಿ ವರಿಯರೇ, ತಾವು ಎಚ್ಚರಿಕೆ ನೀಡುವವರಾಗಿರುತ್ತೀರಿ. ವಲಿಕುಲ್ಲಿ ಕೌಮಿನ್ ಹಾದ್, ಪ್ರತಿಯೊಂದು ಸಮುದಾಯಕ್ಕೂ ಮಾರ್ಗದರ್ಶಕರು ಬಂದಿದ್ದಾರೆ. ಪ್ರತಿಯೊಂದು ಸಮುದಾಯಕ್ಕೂ ಪ್ರವಾದಿಗಳು ಆಗಮಿಸಿದ್ದಾರೆ. ಆದ್ದರಿಂದ ಪ್ರವಾದಿಗಳ ಆಗಮನದಿಂದಲೇ ಈ ದೇಶದಲ್ಲಿ ಧಾರ್ಮಿಕ ವಿಚಾರಗಳು ಜೀವಂತಗೊಂಡಿವೆ ಎಂಬುದು ಅಥವಾ.